ಇಂಗ್ಲೆಂಡಿನ ಮಣ್ಣಿನ ಆಳದಲ್ಲಿ ಒಂದು ಕಾಲದ ಅಹಂಕಾರದ ಸ್ಮರಣೆ ಮಲಗಿತ್ತು. ಅದು ಯಾವುದೋ ರಾಜನ ಗುಪ್ತ ಸಮಾಧಿಯಲ್ಲ, ಒಂದು ಕಾಲದ ಸತ್ಯದ ಗುಹೆಯಾಗಿತ್ತು. ಅಲ್ಲಿ ಮಲಗಿದ್ದವನು ಯಾರು ಎಂದು ಶತಮಾನಗಳವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಸಾಧಾರಣ ಕಾರ್ ಪಾರ್ಕಿಂಗ್ ಲಾಟ್ನಲ್ಲಿ ಮಣ್ಣು ತೆಗೆಯುತ್ತಿದ್ದಾಗ ಆ ಸಮಯದಲ್ಲಿ ಇತಿಹಾಸವೇ ನಡುಗಿತು. ಅಲ್ಲಿ ಮಲಗಿದ್ದ ಆ ಎಲುಬುಗಳು ಐದು ಶತಮಾನಗಳ ಮೌನವನ್ನು ಮಾತಾಡಿಸಿದವು. ಹೌದು, ಇಂದು ಇಂಗ್ಲೆಂಡಿನ ಕೊನೆಯ ಯಾರ್ಕ್ ವಂಶದ ಅರಸನಾದ ರಿಚರ್ಡ್ ಮೂರನೆಯವರ ಕಥೆ ಹೇಳುತ್ತಿದ್ದೇನೆ. ಸಾವಿರದ ನಾಲ್ಕು ನೂರ ಐವತ್ತೆರಡರ ಅಕ್ಟೋಬರ್ ಒಂಬತ್ತರಂದು ಇಂಗ್ಲೆಂಡಿನ ಒಂದು ಪ್ರಾಂತ್ಯದಲ್ಲಿ ಒಬ್ಬ ಬಾಲಕ ಜನ್ಮ ತಳೆದ. ಅವನ ಹೆಸರು ರಿಚರ್ಡ್. ಯಾರ್ಕ್ ಮನೆಯ ರಾಜಕುಮಾರನಾಗಿ ಜನಿಸಿದ ಅವನು ಬಾಲ್ಯದಲ್ಲಿಯೇ ರಾಜಕೀಯದ ಕುತಂತ್ರ, ದ್ರೋಹ ಮತ್ತು ಸಾಮ್ರಾಜ್ಯಾಭಿಲಾಷೆಗಳ ಮಧ್ಯೆ ಬೆಳೆದನು. ಅವನ ಯೌವನದ ವರ್ಷಗಳಲ್ಲಿ England War of the Roses ಎಂಬ ರಕ್ತಪಾತದ ಗಲಾಟೆಯಲ್ಲಿ ಸಿಕ್ಕಿಕೊಂಡಿತ್ತು. ಯಾರ್ಕ್ ಮನೆ ಮತ್ತು ಲ್ಯಾಂಕಾಸ್ಟರ್ ಮನೆಯ ನಿತ್ಯದ ರಕ್ತ ಸಂಗ್ರಾಮವಾಗಿತ್ತು. ಅವನ ಅಣ್ಣ ಎಡ್ವರ್ಡ್ ಫೋರ್ತ್ ರಾಜನಾದ ಮೇಲೆ ರಿಚರ್ಡ್ ಅವನ ಪಕ್ಕದಲ್ಲಿ ಯುದ್ಧದ ಮೈದಾನದಲ್ಲಿ ನಿಂತ ಕತ್ತಿಯಂತೆ ನಿರಂತರ ವಿಶ್ವಾಸಿಯಾಗಿ ಕಾಣಿಸಿಕೊಂಡನು. ಆದರೆ ಅವನ ಮನಸ್ಸಿನ ಆಳದಲ್ಲಿ ಹುಟ್ಟಿದ ಆಸೆಯು ಎಲ್ಲರಿಗಿಂತ ಅಧಿಕ ಆಳವಾಗಿದ್ದಾಗಿತ್ತು. ಅದುವೇ ಅಧಿಕಾರದ ಆಸೆ. ಒಂದು ದಿನ ಈ ರಾಜ ಸಿಂಹಾಸನ ನನ್ನದೇ ಆಗಬೇಕು ಎಂಬ ಬಿತ್ತನೆ ಕಲ್ಪನೆ ಅವನ ಮನದ ಮಣ್ಣಿನಲ್ಲಿ ಮೂಡಿತ್ತು. ಸಾವಿರದ ನಾಲ್ಕು ನೂರ ಎಂಬತ್ತ ಮೂರು ಎಡ್ವರ್ಡ್ ರಾಜ ಅಕಾಲಿಕವಾಗಿ ಮೃತಪಟ್ಟರು.
ಎಡ್ವರ್ಡ್ ರಾಜನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಮೊದಲನೆಯವನು ಹನ್ನೆರಡು ವರ್ಷದವನಾಗಿದ್ದ. ಅವನೇ ಮುಂದಿನ ವಾರಸುದಾರನಾಗಬೇಕಿತ್ತು. ಆದರೆ ಅವನ ಮಾವ ರಿಚರ್ಡ್ ರಾಜಧಾನಿಯ ಲಂಡನ್ ಆಫ್ ಟವರ್ಗೆ ಆ ಇಬ್ಬರು ಬಾಲಕರನ್ನು ರಕ್ಷಣೆಗಾಗಿ ಕೊಂಡೊಯ್ದನು. ಆದರೆ ಮತ್ತೆ ಅವರನ್ನು ಯಾರೂ ಕಂಡಿಲ್ಲ. ಆ ಇಬ್ಬರು ಸಹೋದರರು ಕೋಟೆಯ ಒಳಗಡೆಯ ಗೋಡೆಗಳ ಆಳದಲ್ಲಿ ಮರೆತು ಹೋದರು. ಇಂದಿಗೂ ಕೂಡ ಇತಿಹಾಸ ಆ ಮಿಸ್ಟರಿಯನ್ನು ಪ್ರಿನ್ಸಸ್ ಇನ್ the tower ಎಂದು ಕರೆಯುತ್ತದೆ. ಈ ವಿಚಾರವನ್ನು ಮುಂದಿನ ಯಾವುದಾದರೂ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅದಾದ ಮೇಲೆ ರಿಚರ್ಡ್ ತನ್ನನ್ನು ತಾನು ರಾಜನನ್ನಾಗಿ ಘೋಷಿಸಿಕೊಂಡನು, ರಿಚರ್ಡ್ the third. ಆದರೆ ಜನಮನಗಳಲ್ಲಿ ಅವನ ಕಿರುಕುಳ, ಭಯ ಮತ್ತು ದ್ರೋಹದ ಚಿತ್ರ ಮಾತ್ರ ಎದ್ದಿತ್ತು. ಕೆಲವರು ಅವನನ್ನು ದೈತ್ಯರಾಜ ಎಂದರು, ಕೆಲವರು ಅವನನ್ನು ವೈಫಲ್ಯ ನಾಯಕ ಎಂದರು. ಅವನ ದೇಹದಲ್ಲಿ ಒಂದು ಮೂಳೆ ಬಾಗಿತ್ತು, ಅವನ ಹಿಂಸಾತ್ಮಕ ಆತ್ಮವನ್ನೇ ಬಿಂಬಿಸುವ ಹಾಗೆ. ಅಂದರೆ ಅವನ ಮೂಳೆ ಅಂಕುಡೊಂಕಾಗಿತ್ತು ಎನ್ನುವ ಅರ್ಥ. ಈ ಭಾಗವನ್ನು ಹೇಳುವಾಗ ಸುಮಾರು ವರ್ಷಗಳ ಹಿಂದೆ ದಕ್ಷಿಣ ಭಾರತದ ಒಂದು ಚಲನಚಿತ್ರ ನನ್ನ ಸ್ಮೃತಿಪಟಲದಲ್ಲಿ ಬಂದು ಹೋಗುತ್ತದೆ. ತುಂಬ ಪ್ರಖ್ಯಾತವಾದ ಚಲನಚಿತ್ರ. ಸಾವಿರದ ನಾನ್ನೂರ ಎಂಬತ್ತೈದರ ಆಗಸ್ಟ್ ಒಂಬತ್ತರಂದು battle of Bosworth field, Richard ಮೂರನೆಯವರ ಅಂತಿಮ ದಿನ. ಅವನ ವಿರೋಧಿ ಹೆನ್ರಿ ಟ್ಯೂಡರ್ ತಂಡ ಮೇಲ್ಮೈ ಗೆದ್ದಿತ್ತು. ರಿಚರ್ಡ್ ಕುದುರೆಯ ಮೇಲೆ ನಿಂತು ಗರ್ಜಿಸಿದ, ಈ ದೇಶ ನನ್ನದು, ಈ ಕತ್ತಿಯೇ ನನ್ನ ನ್ಯಾಯ ಎಂದು. ಆದರೆ ಕತ್ತಿಯ ಝಳಪಿನ ಮುಂದೆ ಕಾಲದ ನ್ಯಾಯ ಬಲಿಷ್ಠ. ಆಗ ತಕ್ಷಣವೇ ಹಿಂಬದಿಯಿಂದ ಒಬ್ಬ ಯೋಧನ ಖಡ್ಗವು ಅವನ ತಲೆಯ ಮೇಲೆ ಬಿದ್ದಿತ್ತು. ರಿಚರ್ಡ್ ನೆಲಕ್ಕೆ ಬಿದ್ದ.
ಯುದ್ಧ ಭೂಮಿಯಲ್ಲಿ ಪತನವಾದ ರಾಜ ತನ್ನ ಅಹಂಕಾರದ ಬೆಲೆಯನ್ನು ಪಾವತಿಸಿದನು. ಅವನ ದೇಹವನ್ನು ಲೆಸ್ಟರ್ ನಗರಕ್ಕೆ ತಂದು ಒಂದು ಚರ್ಚ್ನ ಭಾಗದಲ್ಲಿ ಹೂಣಿಸಲಾಯಿತು. ಅವನ ಸಮಾಧಿಯ ಮೇಲೆ ಏನನ್ನೂ ಬರೆಯಲಿಲ್ಲ, ಹೂವನ್ನು ಇಡಲಿಲ್ಲ. ಕಾಲ ಕಳೆಯಿತು, ಚರ್ಚ್ ಬಿದ್ದಿತು, ನಗರ ಬೆಳೆಯಿತು. ಆ ಸ್ಥಳದ ಮೇಲೆ ಒಂದು ಪಾರ್ಕಿಂಗ್ ಲಾಟ್ ನಿರ್ಮಾಣವಾಯಿತು. ಐದು ಶತಮಾನಗಳ ಮೌನ. ಆ ಪಾರ್ಕಿಂಗ್ ಲಾಟ್ನ ಕೆಳಗೆ ರಿಚರ್ಡ್ ಶಾಂತವಾಗಿ ಮಲಗಿದ್ದ. ಕಾಲ ಹೀಗೆಯೇ ಸಮಾಧಿಗಳನ್ನು ಕೂಡ ಮರೆಮಾಡುತ್ತದೆ. ಆದರೆ ಸತ್ಯದ ಮೇಲೆ ಎಷ್ಟೇ ಮಣ್ಣನ್ನು ಗುಡ್ಡೆ ಹಾಕಿದರೂ ಒಂದಲ್ಲ ಒಂದು ದಿನ ಮಣ್ಣು ಸರಿದುಕೊಳ್ಳುತ್ತದೆ. ಆ ದಿನ ಎರಡು ಸಾವಿರದ ಹನ್ನೆರಡರ ಸೆಪ್ಟೆಂಬರ್ ಮೂರು. ಲೆಸ್ಟರ್ ನಗರದ ಮಧ್ಯದ ಒಂದು ಕಾರ್ ಪಾರ್ಕಿಂಗ್ ಲಾಟ್ನ ಕೆಳಗೆ ಉತ್ಖನನ ಆರಂಭವಾಯಿತು. ಅದರ ಗುರುತು ಇಂಗ್ಲೆಂಡಿನ ಇತಿಹಾಸವನ್ನೇ ಬದಲಿಸಿತು. ಬನ್ನಿ, ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಲೆಸ್ಟರ್ ನಗರದ ಮಧ್ಯದಲ್ಲಿನ ಆ ಪಾರ್ಕಿಂಗ್ ಸ್ಥಳದಲ್ಲಿ ಉತ್ಖನನದ ಬಗ್ಗೆ ತಿಳಿದಿದ್ದೀರಿ. ಈ ಮಣ್ಣಿನ ಕೆಳಗೆ ಒಬ್ಬ ಅರಸ ಮಲಗಿದ್ದಾನೆಂದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಕಾಲವು ಒಂದು ದಿನ ತನ್ನ ಪಾಠವನ್ನು ಹೇಳಬೇಕು ಎಂಬುದನ್ನ ಮರೆತಿರಲಿಲ್ಲ. ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್, ಪುರಾತತ್ವ ತಜ್ಞರು ಒಂದು ಚರ್ಚ್ನ ನಾಶವಾದ ಸ್ಥಳವನ್ನು ಅನ್ವೇಷಣೆ ಮಾಡುತ್ತಿದ್ದರು. ಮಣ್ಣನ್ನು ತೆರೆದಾಗ ಒಂದು ವಿಚಿತ್ರ ಎಲುಬಿನ ಭಾಗ ಹೊರಬಂದಿತ್ತು. ಮೂಳೆಗಳು ಕುಗ್ಗಿದಂತೆ, ಆದರೆ ಕತ್ತಿಯ ಹೊಡೆತಕ್ಕೆ ತತ್ತರಿಸಿದ ತಲೆ ಕಂಡಿತ್ತು. ಅವರಲ್ಲಿ ಒಬ್ಬರು ಹೇಳಿದರು, "Could this be the lost king?" ಎಂದು. ಅಲ್ಲಿಗೆ ಐನೂರು ವರ್ಷಗಳ ಇತಿಹಾಸ ಮತ್ತೆ ತೆರೆದುಕೊಂಡಿತ್ತು. ಅದು ಕೇವಲ ಅಸ್ಥಿಪಂಜರವಲ್ಲ, ಅದು ಇತಿಹಾಸದ ಹೃದಯದಿಂದ ಎದ್ದ ಪ್ರಶ್ನೆ.
ಡಿಎನ್ಎ ಪರೀಕ್ಷೆಗಳಿಗೆ ಆ ಮಾದರಿಗಳನ್ನು ಕಳುಹಿಸಲಾಯಿತು. ಅವನ ತಲೆಯ ಮೇಲೆ ಕಂಡುಬಂದ ಕತ್ತಿಯ ಹೊಡೆತ, ಬೆನ್ನಿನ ಅಂಗದ ಮೂಳೆ ಎಲ್ಲವೂ ದಾಖಲೆಗಳಲ್ಲಿ ಹೇಳಿರುವಂತೆ ಇದ್ದವು. ಪರೀಕ್ಷೆಗಳ ಫಲಿತಾಂಶ ಬಂತು. ಡಿಎನ್ಎಯ ಹೊಂದಿಕೆ ತೊಂಬತ್ತೊಂಬತ್ತು ಪ್ರಮಾಣದಲ್ಲಿ ಸರಿಹೊಂದಿತ್ತು. ಅದು ನಿಜವಾಗಿಯೂ ಕಿಂಗ್ ರಿಚರ್ಡ್ ಥರ್ಡ್ನ ಅಸ್ಥಿಪಂಜರವಾಗಿತ್ತು. ಐದು ಶತಮಾನಗಳ ಮೌನ ಮುರಿದುಬಿತ್ತು. ಪಾರ್ಕಿಂಗ್ ಲಾಟ್ನಿಂದ ರಾಜ ಪುನರ್ಜನ್ಮ ಪಡೆದನು. ಆದರೆ ಈ ಬಾರಿ ಕತ್ತಿಯ ಮೂಲಕ ಅಲ್ಲ, ಸತ್ಯದ ಬೆಳಕಿನ ಮೂಲಕ. ಲೆಸ್ಟರ್ ನಗರದಲ್ಲಿ ಸಂತೋಷದ ಜೊತೆಗೆ ಚರ್ಚೆಗಳ ಜ್ವಾಲೆ ಎದ್ದಿತ್ತು. ಅವನಿಗೆ ಗೌರವದ ಸಮಾಧಿ ಕೊಡಬೇಕೇ, ಅವನು ದ್ರೋಹಿ, ಹಂತಕ ಅಲ್ಲವೇ ಎಂಬ ಪ್ರಶ್ನೆಗಳು ಮೂಡಿದ್ದವು. ಹೀಗೆಯೇ ರಿಚರ್ಡ್ ಮತ್ತೊಮ್ಮೆ ಇಂಗ್ಲೆಂಡಿನ ರಾಜಕೀಯ ಸಂಭಾಷಣೆಯ ಕೇಂದ್ರಬಿಂದುವಾದರು. ಎರಡು ಸಾವಿರದ ಹದಿನೈದು ಮಾರ್ಚ್ ತಿಂಗಳು. ಲೆಸ್ಟರ್ನ ಕ್ಯಾಥೆಡ್ರಲ್ನ ಒಳಗೆ ಒಂದು ಗಂಭೀರ ನಿಶ್ಚಲತೆಯಿತ್ತು. ಶತಮಾನಗಳ ನಂತರ ಆ ರಾಜನ ಶವವನ್ನು ಗೌರವಪೂರ್ವಕವಾಗಿ ಮರುಸಂಸ್ಕರಿಸಲಾಯಿತು. ಗಾಢವಾದ ಚರ್ಚ್ನ ಗಂಟೆಗಳು ಮೊಳಗಿದ್ದವು. ಮಣ್ಣಿನೊಳಗಿಂದ ಪುನರ್ಜನ್ಮ ಪಡೆದ ರಾಜನಿಗೆ ಅಂತಿಮ ಗೌರವ ಸಲ್ಲಿಸಲಾಯಿತು. ಆ ಕ್ಷಣದಲ್ಲಿ ಇಂಗ್ಲೆಂಡ್ ತನ್ನ ಒಂದು ಕಾಲದ ತಪ್ಪುಗಳನ್ನೇ ತಿದ್ದಿದಂತೆ ತೋರಿತು. ಕಾಲವು ಹೀಗೆಯೇ ನ್ಯಾಯ ನೀಡುತ್ತದೆ, ತಡವಾದರೂ ತಪ್ಪಾಗುವುದಿಲ್ಲ. ರಿಚರ್ಡ್ ಬದುಕಿದ್ದಾಗ ದ್ರೋಹಿ ಎಂದರು, ಸತ್ತಾಗ ಮರೆತ ರಾಜ ಎಂದು ಕರೆಯಲ್ಪಟ್ಟರು. ಆದರೆ ಪತ್ತೆಯಾದ ನಂತರ ಅವರು ಇತಿಹಾಸದ ಹೃದಯದಲ್ಲಿ ಪುನಃ ಸ್ಥಳ ಪಡೆದರು. ಅವನ ಕಥೆ ನಮಗೆ ಒಂದು ಶಾಶ್ವತ ಪಾಠ ಹೇಳುತ್ತದೆ. ಅಧಿಕಾರ ತಾತ್ಕಾಲಿಕ, ಆದರೆ ಕಾಲದ ನಿರ್ಣಯ ಶಾಶ್ವತ. ಒಬ್ಬ ರಾಜನ ಸಿಂಹಾಸನ ಮಾಯವಾದರೂ ಅವನ ಕಥೆ ಮಣ್ಣಿನಲ್ಲಿ ಉಳಿಯುತ್ತದೆ. ಒಬ್ಬ ರಾಜನ ಹೆಸರನ್ನು ಕಾಲ ಮರೆಮಾಡಿದರೂ ಸತ್ಯವು ಮಣ್ಣಿನೊಳಗಿಂದ ಬೆಳೆಯುತ್ತದೆ ಎಂದು.
ಇಂದು ಲೆಸ್ಟರ್ ನಗರದಲ್ಲಿ ರಿಚರ್ಡ್ ವಿಸಿಟರ್ ಸೆಂಟರ್ ಎಂಬ ಸ್ಥಳವಿದೆ. ಅಲ್ಲಿ ಶವದ ಪತ್ತೆ, ಡಿಎನ್ಎ ಪರೀಕ್ಷೆಗಳು, ಇತಿಹಾಸದ ಪುನರ್ಜನ್ಮ ಎಲ್ಲವನ್ನೂ ಪ್ರದರ್ಶನಕ್ಕಿಟ್ಟಿದ್ದಾರೆ. ಅಲ್ಲಿ ನಿಂತು ಪಾರ್ಕಿಂಗ್ ಲಾಟ್ ಕಡೆ ನೋಡಿದಾಗ ಅಲ್ಲಿ ಬರುವವರು ಕೇಳುತ್ತಾರೆ, ಎಷ್ಟು ವಿಚಿತ್ರ, ಒಬ್ಬ ರಾಜ ಒಂದು ಪಾರ್ಕಿಂಗ್ ಲಾಟ್ನ ಕೆಳಗೆ ಐನೂರು ವರ್ಷಗಳ ತನಕ ಮಲಗಿದ್ದನು. ಇತಿಹಾಸವೇ ಹೀಗೆ ಒಮ್ಮೊಮ್ಮೆ ನಗಿಸುತ್ತದೆ. ಸತ್ಯವೂ ಕೂಡ ಆ ಮಣ್ಣಿನಿಂದಲೇ ಹುಟ್ಟುತ್ತದೆ. ಇದು ಒಬ್ಬ ರಾಜನ ಕಥೆಯಲ್ಲ, ಅದು ಮಾನವ ಅಹಂಕಾರದ ಪತನ ಮತ್ತು ಸತ್ಯ ಪುನರುತ್ಥಾನದ ಕತೆ. ಕಾಲದ ನ್ಯಾಯದಲ್ಲಿ ಎಲ್ಲರೂ ಹಾಜರಾಗಬೇಕು, ರಾಜರೂ ಕೂಡ, ಸಾಮಾನ್ಯರೂ ಕೂಡ. ಕಾಲ ಯಾರನ್ನೂ ಬಿಡುವುದಿಲ್ಲ. ಈ ಕಥೆಯನ್ನು ಕೇಳಿದಾಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಬಹುದು. ನೀವು ಎಷ್ಟೇ ಅಧಿಕಾರ ಸಂಪಾದಿಸಿದರೂ ಕಾಲ ನಿಮ್ಮ ಹೆಸರನ್ನು ನೆನಪಿಡುತ್ತದೆಯೇ? ಅಥವಾ ನಿಮ್ಮ ಹೆಸರನ್ನು ಕೂಡ ಪಾರ್ಕಿಂಗ್ ಲಾಟ್ನ ಕೆಳಗೆ ಮರೆಮಾಡುವುದೇ? The king under the car park.